Hey guys, welcome back to my YouTube channel. ಇವತ್ತಿನ ಕತೆ ರಾಜು ಎಂಬ ಯುವಕನದು. ಹೇಗೆ ಅವನು ತನ್ನ ಪ್ರೀತಿಯನ್ನು ಪಡೆದುಕೊಳ್ಳುತ್ತಾನೆ ನೋಡಿ ಮುಂದೆ ಕಥೆಯಲ್ಲಿ. ನಾನು ನಿಮಗೆ ವಿಡಿಯೋ ಎಂಡಲ್ಲಿ ಸಿಗ್ತೀನಿ. ಒಂದು ಹಳ್ಳಿಯಲ್ಲಿ ರಾಜು ಮತ್ತು ಅಂಜಲಿ ಎರಡು ಪ್ರೇಮಿಗಳು ಇದ್ದವು. ಅವರು ಬಡ ಕುಟುಂಬದಲ್ಲಿ ಜನಿಸಿದ್ದರು. ಒಬ್ಬರೊಬ್ಬರನ್ನು ಪರಸ್ಪರ ಬಹಳ ಪ್ರೀತಿಸುತ್ತಿದ್ದರು. ಅಂಜಲಿ ರಾಜುವಿಗೆ ತುಂಬ ಪ್ರೀತಿಸುತ್ತಿದ್ದಳು. ಭರವಸೆ ಮತ್ತು ನಂಬಿಕೆಯನ್ನು ಕಟ್ಟಿಕೊಂಡಿದ್ದಳು. ಅವರ ಪ್ರೀತಿ ವಿಚಾರ ಊರಲ್ಲಿ ಪ್ರಸಿದ್ಧವಾಗಿದ್ದವು. ರಾಜು ಒಬ್ಬ ಕೂಲಿ ಕಾರ್ಮಿಕನಾಗಿ ಜೀವನವನ್ನು ನಡೆಸುತ್ತಿದ್ದನು. ತನ್ನ ಸಣ್ಣ ಆದಾಯದ ಮೂಲಕ ಮನೆ ನಿರ್ವಹಿಸುತ್ತಿದ್ದನು. ಆದರೆ ತನ್ನ ಜೀವನದ ಏಕೈಕ ಕನಸು ಅಂಜಲಿಯನ್ನು ವರಿಸಲು ಆಗಬೇಕೆಂದಾಯಿತು. ಆದರೆ ಅವರ ಬಡತನ ಆ ಕನಸುಗಳನ್ನು ತಲುಪಲು ದೊಡ್ಡ ಅಡೆಯಾಗಿತ್ತು. ಅಂಜಲಿಯ ತಂದೆ ತನ್ನ ಮಗಳನ್ನು ಒಬ್ಬ ಉದ್ಯಮಿಯ ಮಗನಿಗೆ ಮದುವೆಯಾಗಲು ಒತ್ತಾಯ ಮಾಡುತ್ತಿದ್ದರು. ಆದರೆ ಅಂಜಲಿ ಮಾತ್ರ ರಾಜುವನ್ನು ಪ್ರೀತಿ ಮಾಡುತ್ತಿದ್ದಳು. ಅವನಿಗೋಸ್ಕರ ಎಲ್ಲವನ್ನು ಬಿಟ್ಟು ಬರಲು ಸಿದ್ಧವಾಗಿದ್ದಳು. ರಾಜು ಇದನ್ನು ಕೇಳಿ ಹೃದಯದಲ್ಲಿ ತೀವ್ರವಾದ ಸಂಕಟವನ್ನು ಅನುಭವಿಸುತ್ತಿದ್ದನು. ಅವನಿಗೆ ಅರಿವಾಗಿತ್ತು, ತನ್ನ ಸಣ್ಣ ಆದಾಯದಿಂದ ತನ್ನ ಪ್ರೀತಿಯ ಆಯ್ಕೆಯನ್ನು ಹೆಣ್ಣಿಗಾಗಿ ನಡೆಸಲು ಸಾಧ್ಯವಿಲ್ಲ ಎಂದು. ಆದ್ದರಿಂದ ರಾಜು ತನ್ನ ಪ್ರೀತಿಯನ್ನು ತ್ಯಾಗ ಮಾಡಬೇಕೆಂದು ನಿರ್ಧರಿಸಿದನು. ಅಂಜಲಿ ರಾಜು ಪಟ್ಟು ಬಿಡದೆ ತನ್ನದೇ ಆದ ಬಿಟ್ಟು ಬಿಡುವುದಕ್ಕೆ ಹೇಳಿದಾಗ ರಾಜು ತನ್ನ ಪ್ರೀತಿಯನ್ನು ತ್ಯಾಗ ಮಾಡಿ ಉದ್ದೇಶವನ್ನು ಸ್ಪಷ್ಟವಾಗಿ ಅಂಜಲಿಗೆ ತಿಳಿಸಿ ದೂರ ಹೋದ. ಅಂಜಲಿಗೆ ಈ ನಿರ್ಧಾರವನ್ನು ಅರ್ಥ ಮಾಡಿಕೊಳ್ಳಲು ಬಹಳಷ್ಟು ದಿನಗಳು ಬೇಕಾಯಿತು. ಅವಳು ರಾಜು ತಾನು ಮಾಡಿದ ತ್ಯಾಗವನ್ನು ಅವನಿಗೆ ಅರ್ಥವಾಗಿಸಿಕೊಳ್ಳಲು ಪ್ರಯತ್ನಿಸುತ್ತೇ ಇರಲಿಲ್ಲ. ಅಂಜಲಿ ಕೊನೆಗೆ ರಾಜು ತನ್ನ ಪ್ರೀತಿ ನಿಷ್ಠೆ ತಮ್ಮ ಪ್ರೀತಿಯನ್ನು ಉಳಿಸುವುದು ಎಂಬುದನ್ನು ಅರಿತು ಅವನಿಗೆ ಕೃತಜ್ಞತೆಗಳನ್ನು ತೋರಿದಳು. ಹೇ ಗಾಯ್ಸ್, ಸ್ಟೋರಿ ಹೇಗಿತ್ತು ಕಮೆಂಟ್ ಮುಖಾಂತರ ನನಗೆ ತಿಳಿಸಿ. ಸ್ಟೋರಿ ಇಷ್ಟವಾದಲ್ಲಿ ಲೈಕ್, ಶೇರ್ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಅಷ್ಟೇ ಅಲ್ಲ, ನೋಟಿಫಿಕೇಷನ್ ಬೆಲ್ಲನ್ನು ಪ್ರೆಸ್ ಮಾಡೋದನ್ನು ಸಹ ಮರಿಬೇಡಿ. ನಾನು ನಿಮಗೆ ನೆಕ್ಸ್ಟ್ ವೀಡಿಯೋಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ stay tuned, always be happy, take care of yourself and bye bye.
It's not a game, it's a rage thing.